ಅದ್ಯಾಕಾಯ್ತು? ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಸ್ವಾಮೀಜಿಯವರು ಶ್ರದ್ಧಾಂಜಲಿ ಸಭೆಯಲ್ಲಿ, ಅವತ್ತು ಯಡಿಯೂರಪ್ಪನವರು ಇದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಇದ್ದಾರೆ, ಶಿವಶಂಕರಪ್ಪನವರು ಇದ್ದಾರೆ, ಜಯದೇವಪ್ಪನವರು ಇದ್ದಾರೆ.
ಹ್ಞೂ ಎಲ್ಲರೂ ಶಂಕರ್
ಅವಾಗ ಹೇಳಿದರು, ಹಿರಿಯ ಜಗದ್ಗುರುಗಳ ಅಣತಿಯಂತೆ ನಮ್ಮ ಮಠದ ಪರಂಪರೆ ಏನು ಬಂದಿತ್ತು ಅದರಲ್ಲಿ ಅರವತ್ತು ವರ್ಷಕ್ಕೆ ನಿವೃತ್ತಿ ಆಗಬೇಕು ಅಂತ ಹೇಳಿದರು. ನನಗೀಗ ಅರವತ್ತೈದು ವರ್ಷ ಆಗಿದೆ, ಆದರೂ ಐದು ವರ್ಷ ಗ್ರೇಸ್ ಕೊಟ್ಟಿದ್ದೀರಿ. ನಾನೊಂದು ತೀರ್ಮಾನವನ್ನು ಪ್ರಕಟಣೆ ಮಾಡ್ತೀನಿ. ಆ ತೀರ್ಮಾನ ಏನಂತ ಹೇಳಿದರೆ, ನಾನು ಪೀಠ ತ್ಯಾಗವನ್ನು ಮಾಡ್ತೀನಿ, ಈ ಸಮಾಜದ ಎಲ್ಲ ಮುಖಂಡರು ಸೇರಿ ಪೀಠಾಧಿಕಾರಿಯನ್ನು ನೇಮಕ ಮಾಡಿ ಅಂತ. ಅದಾದ ತಕ್ಷಣ ಜನ ಓ ಅಂತೇಳಿ ಭಾವನಾತ್ಮಕ ಆದರು, ಸ್ವಾಮೀಜಿಗಳು ಭಾವನಾತ್ಮಕ ಆದರು. ಅವಾಗ ಒಂದು ಮಾತನ್ನು ಹೇಳಿದ್ರು, ಅದೆಲ್ಲ ಕ್ಲಿಪ್ಪಿಂಗ್ಸಲ್ಲಿ ನೋಡಿದ್ದು ನಾವು. ಅವರೊಂದು ಮಾತನ್ನು ಹೇಳಿದ್ರು, ನಾನು ಸತ್ತೋಗಿದ್ದೀನಾ, ನಾನು ಬದುಕಿರ್ತೀನಿ, ಈಗ ಪೀಠಾಧಿಕಾರಿ ನೇಮಕ ಆಗೋವರೆಗೂ ನಾವೆಲ್ಲವನ್ನು ನೋಡ್ಕೊತೀವಿ ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ಪೀಠಾಧಿಕಾರಿ ನೇಮಕ ಆಗಲಿಲ್ಲ.
ಸುಳ್ಳು ಅದೆಲ್ಲ.
ಇದು ಅವತ್ತವ್ರ ಮಾತು ಹೇಳಿದ್ದು. ಐದನೇ ತಾರೀಕು ಏನು ಹೇಳ್ತಾರೆ, ನಿವೃತ್ತಿ ಆಗಕ್ಕೆ ನಾನೇನು ಸರ್ಕಾರಿ ನೌಕರನ, ನಾನು ರಾಜಕಾರಣಿನ? ರಾಜಕಾರಣಿಗಳು ಸೋಲ್ತಾರೆ, ಗೆಲ್ತಾರೆ, ಅಧಿಕಾರ ಬರುತ್ತೆ, ಹೋಗುತ್ತೆ. ಸರ್ಕಾರಿ ನೌಕರರು ವಯಸ್ಸಾದ್ಮೇಲೆ ನಿವೃತ್ತಿ ಆಗ್ತಾರೆ, ನಾನು ನಿವೃತ್ತಿ ಆಗ್ತೀನ, ನಾನು ಯಾಕೆ ನಿವೃತ್ತಿ ಆಗಲಿ ಅಂತ ಕೇಳ್ತಾರೆ. ಇದು ಒಬ್ಬ ಜಗದ್ಗುರುಗಳು ಕಳಬೇಡ ಕೊಳ್ಳಬೇಡ ಹುಸಿಯ ನುಡಿಯಲು ಬೇಡ ಅಂತ ಏನು ಹೇಳ್ತಾರೆ, ಇಲ್ಲಿ ಅವ್ರ ಮಾತಿಗೆ ಅವರೇ ತಪ್ಪಿದ್ದಾರೆ. ನೀವು ಹೇಳಿದ್ದು ನೀವೇ, ಜಗದ್ಗುರುಗಳ ಅಣತಿಯಂತೆ ರಿಟೈರ್ ಆಗ್ತೀನಿ ಅಂತ ಹೇಳಿದವರು ನೀವೇ, ನಾನ್ಯಾಕೆ ರಿಟೈರ್ ಆಗಲಿ ಅಂತ ಕೇಳಿದವರು ನೀವೇ. ನಾವು ಇವತ್ತು ಮಠದ ವಿರೋಧಿಗಳಲ್ಲ, ಪೀಠದ ವಿರೋಧಿಗಳಲ್ಲ, ಮಠದ ಭಕ್ತರು, ಯಾವುದೇ ಮಠದಿಂದ ಒಂದು ಪೈಸೆಯನ್ನು ಕೂಡ ನಿರೀಕ್ಷೆ ಮಾಡದೇ ಇರುವಂಥವ್ರು. ಈ ಸಮಾಜದಲ್ಲಿ ಹುಟ್ಟಿದ್ದೇವೆ. ಇವತ್ತು ಕಣ್ಣು ಮುಂದೆ ಇಷ್ಟು ಅನ್ಯಾಯ ಆಗ್ತಿರುವಂಥ ಸಂದರ್ಭದಲ್ಲಿ ಮಠದ ಇಡೀ ಆಸ್ತಿ ಭಕ್ತರ ಆಸ್ತಿ, ಭಕ್ತರು ಕೊಟ್ಟಂಥ ದೇಣಿಗೆ, ಭಕ್ತರು ಕೊಟ್ಟಂಥ ಕಾಣಿಕೆಯಿಂದ ಇವತ್ತು ಎರಡು ಸಾವಿರ ಕೋಟಿ ರೂಪಾಯಿ ಆಗಿದೆ ಹೊರತು ಇವ್ರು ಯಾರು ಸ್ವಂತ ದುಡಿದು ಗಳಿಕೆ ಮಾಡಿದ್ದಲ್ಲ. ಆ ಮಠದ ಆಸ್ತಿ ಮಠಕ್ಕೆ ಉಳಿಬೇಕು. ಮಠದ ಗೌರವ, ಪರಂಪರೆ, ಸಿರಿಗೆರೆ ಮಠ ಅಂತ ಹೇಳಿದರೆ ಒಂದು ಕಾಲಕ್ಕೆ ಭವ್ಯ ಪರಂಪರೆಯನ್ನು ಹೊಂದಿತ್ತು, ಒಂದು ಶಿಸ್ತಿಗೆ ಹೆಸರಾಗಿತ್ತು. ಇದೇ ಜಗದ್ಗುರುಗಳಿಂದ ಮೊದಲು ಹಂಗೆ ಇದ್ರು ಅವರು, ಒಂದು ನಿಮಿಷ ಕೂಡ ತಡ ಆಗಿ ಬರ್ತಾ ಇರಲಿಲ್ಲ. ಅಂಥದ್ದು ಇವತ್ತು ಏನಾಗಿದೆ ಅಂದರೆ ಹಾದಿ ಬೀದಿಯಲ್ಲಿ ಎಲ್ಲರೂ ಕೂಡ ಮಾತಾಡುವಂಥ ಲೆವೆಲಿಗೆ ಬಂದಿದೆ. ಮತ್ತು ಇಲ್ಲಿ ಏನು ಕಣ್ಮುಂದೆ ಅನ್ಯಾಯ ಆಗಿದೆ, ಟ್ರಸ್ಟ್ ಡೀಡ್ ರಚನೆ ಮಾಡಿಕೊಂಡು ಇಡೀ ಮಠದ ಆಸ್ತಿಯನ್ನು ಒಬ್ಬ ವ್ಯಕ್ತಿ ತಾವು ಸ್ವಂತಕ್ಕೆ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಇದನ್ನು ಪ್ರಶ್ನೆ ಮಾಡಬೇಕು ಅನ್ನೋದು ಇವತ್ತು ಇಡೀ ಜನರ ಒಂದು ಅಭಿಪ್ರಾಯ.